ವಿದ್ಯಾಶ್ರೀ ಅರ್ಜುನ್ ಬರ್ಮಣ್ಣವರ್. ನಾನು ಐದನೇ ತರಗತಿ. ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ, ಬೈಲೂರು. ಬೆಳಗಾವಿ ಲೋಕಲ್ ಎಕ್ಸ್ಪ್ರೆಸ್. ಪತ್ನಿ ಕೊಲೆ ಆರೋಪಿ ಬಂಧನ. ಗಾಯಗೊಂಡಿದ್ದ ದಂಪತಿ ಸಾವು. ವರ್ಷಗಳ ಬಳಿಕ 24.7 ರ ಸಂಪರ್ಕಕ್ಕೆ ಮುಂದಾದ ಕೆಯುಐಡಿಎಲ್ಸಿ. ನೀರಿನ ಯೋಜನೆಗೆ ಸಿಗುತ್ತಿಲ್ಲ ವೇಗ. ನಗರದ ನೀರು ಪೂರೈಕೆ ಅಂದಾಜು ವಿವರ. ಗುರಿ ಮುಟ್ಟಲು ಪರಿಶ್ರಮ ಮುಖ್ಯ. ಕುಲಾಧಿಪತಿ ಡಾ. ಪ್ರಭಾಕರ ಕೋರೆ ಮಾಹಿತಿ. ಉಪರಾಷ್ಟ್ರಪತಿ ಜಗದೀಪ ಧನಕರ ಮುಖ್ಯ ಅತಿಥಿ. ನಾಳೆ ಕಾಹೇರ.
ಬಸವರಾಜ ಸಿಗಡಿ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಪಂಚಾಯತ್ ರಾಜ್ ಬಲವರ್ಧನೆ: ತಜ್ಞರೊಂದಿಗೆ ಸಚಿವರ ಸಮಾಲೋಚನಾ ಸಭೆ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಾದ ಮಾನ್ಯ ಪ್ರಿಯಾಂಕ್ ಖರ್ಗೆಯವರು ಪಂಚಾಯತ್ ರಾಜ್ ವ್ಯವಸ್ಥೆ ಬಲವರ್ಧನೆ ಕುರಿತು ತಜ್ಞ ಹಾಗೂ ಹಿರಿಯ ಅಧಿಕಾರಿಗಳ ಜೊತೆ ದಿನಾಂಕ 18-1-2023 ರಂದು ಪ್ರತ್ಯೇಕ ಸಮಾಲೋಚನಾ ಸಭೆ ನಡೆಸಿ ವಿಚಾರ ವಿನಿಮಯ ಮಾಡಿಕೊಂಡರು. ಸಭೆಯಲ್ಲಿ ಅಪರ ಮುಖ್ಯ ಕಾರ್ಯದರ್ಶಿಗಳಾದ ಉಮಾ ಮಹದೇವ್ ಅವರು, ರಾಜ್ಯ ವಿಕೇಂದ್ರೀಕರಣ ಮತ್ತು ಅಭಿವೃದ್ಧಿ ಸಚಿವ ಸಮಿತಿ ಉಪಾಧ್ಯಕ್ಷರಾದ ಪ್ರಮೋದ್ ಹೆಗ್ಡೆಯವರು, ಕೇರಳ ರಾಜ್ಯದ ನಿವೃತ್ತ ಮುಖ್ಯ ಕಾರ್ಯದರ್ಶಿಗಳು ಹಾಗೂ ಪಂಚಾಯತ್.
ನಾನು ಐದನೇ ತರಗತಿಯಲ್ಲಿದ್ದೇನೆ. ಪ್ರತಿ ವರ್ಷ ಫೆಬ್ರವರಿ 28ರಂದು ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯಾಗಿ ಆಚರಿಸಲಾಗುತ್ತದೆ. ಇದಕ್ಕೆ ಪ್ರಮುಖ ಕಾರಣವೇನೆಂದರೆ ಭಾರತ ದೇಶದ ಪ್ರಸಿದ್ಧ ವಿಜ್ಞಾನಿ ಸರ್ CV Raman ಅವರು.
ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಶಾಲೆ ಹೆಸರು ಸರ್ಕಾರಿ ಮಾದರಿ ಶಾಲೆ, ಬೈಲೂರು. ಭಾರತ ವೈವಿಧ್ಯಮಯ ನೈಸರ್ಗಿಕ ಪರಿಸರ ವ್ಯವಸ್ಥೆಯನ್ನು ಹೊಂದಿದೆ. ಭವ್ಯವಾದ ಹಿಮಾಲಯ ಪರ್ವತಗಳಿಂದ ಹಿಡಿದು ವಿಸ್ತಾರವಾದ ಸಮುದ್ರ ತೀರಗಳವರೆಗೆ, ಈಶಾನ್ಯದ ದಟ್ಟವಾದ ಹಸಿರು ಕಾಡುಗಳಿಂದ ವಾಯುವ್ಯದ ಸುಡುವ ಮರುಭೂಮಿಗಳವರೆಗೆ ವಿವಿಧ ರೀತಿಯ ಕಾಡು, ಜೌಗು ಪ್ರದೇಶಗಳು, ದ್ವೀಪಗಳು ಮತ್ತು ಸಾಗರ ನೆರೆಗಳನ್ನು ಭಾರತ ಹೊಂದಿದೆ. 80 ರಾಮ್ಸರ್ ಜೌಗು ಪ್ರದೇಶಗಳು ಮತ್ತು 40ಕ್ಕೂ ಹೆಚ್ಚು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣಗಳು, ಎತ್ತರದ ಪ್ರಶಸ್ತಿಗಳು, ಸೊಂಪಾದ ನದಿ ಬಯಲು ಪ್ರದೇಶಗಳು ಮತ್ತು ಹಲವಾರು ದೊಡ್ಡ ನದಿಗಳೊಂದಿಗೆ ಭಾರತ ಅತ್ಯಂತ ವಿಶಿಷ್ಟವಾದ ಪರಿಸರ ಹೊಂದಿದೆ. ಹಿಮಾಲಯ ಮುಂದುವರಿದಂತೆ ನವೆಂಬರ್ 1ರಂದು ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂದು ಮರು ನಾಮಕರಣ ಮಾಡಿ 50 ವರ್ಷ ತುಂಬಲಿದೆ.
ಜೋರಾಗಿ ಓದಮ್ಮ.
ಈ ಹಿನ್ನೆಲೆಯಲ್ಲಿ ಸುವರ್ಣ ಸಂಭ್ರಮಾಚರಣೆಯನ್ನು ನವೆಂಬರ್ 1ರಿಂದ 2024ರ ನವೆಂಬರ್ 1ರವರೆಗೆ ಒಂದು ವರ್ಷಗಳ ಕಾಲ ರಾಜ್ಯ ಸರ್ಕಾರವು ಹೆಸರಿಸಲಾಯಿತು. ಕರ್ನಾಟಕ ಉಸಿರಾಗಲಿ ಕನ್ನಡ ಎಂಬ ಘೋಷವಾಕ್ಯದಡಿ ಕರ್ನಾಟಕ ಸಂಭ್ರಮವನ್ನು ಆಚರಿಸುತ್ತಿದೆ. ಈ ಹಿನ್ನೆಲೆಯಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯು ವಿವಿಧ ಇಲಾಖೆಗಳ ಸಹಯೋಗದೊಂದಿಗೆ ಕನ್ನಡ ನಾಡಿನ ಸಮೃದ್ಧ ಸಂಸ್ಕೃತಿ ಮತ್ತು ಪ್ರಾದೇಶಿಕ ಭವ್ಯತೆಯನ್ನು ಯುವ ಪೀಳಿಗೆಗೆ ಪರಿಚಯಿಸುವ ನಿಟ್ಟಿನಲ್ಲಿ ಅರ್ಥಪೂರ್ಣ ಮತ್ತು ಸಂಭ್ರಮದ ಕಾರ್ಯಕ್ರಮಗಳನ್ನು ಮಾಡಿ. ನನ್ನ ಹೆಸರು ಕಾವೇರಿ ಆನಂದ್ ತಿಗಡಿ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಮಕ್ಕಳೇ ಮನೆಗೆ ಮಾಣಿಕ್ಯ. ಇಂದಿನ ಮಕ್ಕಳೇ ನಾಳೆಯ ಪ್ರಜೆಗಳು. ಅವರೇ ಅರಳುವ ಕೋಗಿಲೆಗಳು, ಹೂತೋಟದಲ್ಲಿ ಅರಳುತ್ತಿರುವ ಹೂಗಳು. ಮಕ್ಕಳ ಮನಸ್ಸನ್ನು ಅರ್ಥ ಮಾಡಿಕೊಂಡು ಅವರನ್ನು ಸರಿಯಾದ ಹಾದಿಯಲ್ಲಿ ಕೊಂಡೊಯ್ಯುವುದು ಪಾಲಕರ, ಹಿರಿಯರ ಜವಾಬ್ದಾರಿ. ಮಕ್ಕಳಿಗೆ ಅರ್ಥವಾಗುವ ರೀತಿಯಲ್ಲಿ ಕವನ ಬರೆದಲ್ಲಿ ಅದನ್ನು ಓದಿ ಅರ್ಥೈಸಿಕೊಳ್ಳಲು ಮಕ್ಕಳಿಗೆ ಸಾಧ್ಯವಾಗುವುದಿಲ್ಲ. ಮಕ್ಕಳ ಜ್ಞಾನ ದಾಹ ತಣಿಸಲು ಸಹಕಾರಿಯಾಗಬಹುದಾಗಿದೆ. ಇದೇ ಉದ್ದೇಶದಿಂದ ನಾನು ಮಕ್ಕಳ ಕವನವನ್ನು ಬರೆಯಲು ಪ್ರಾರಂಭಿಸಿದೆ. ನಾ ಬರೆದ ಅನೇಕ ಕವನಗಳು ಈಗಾಗಲೇ ಧ್ಯೇಯ ನಿಷ್ಠ ಪತ್ರಕರ್ತ ಸುಧಾ ಕರ್ಮವೀರ.
ನನ್ನ ಹೆಸರು ಪ್ರಮೋದಿನಿ. ನಾನು LKGಯಲ್ಲಿ ಓದುತ್ತಿದ್ದೇನೆ. ಅರಸ, ಅಳಿಲು, ಆನೆ, ಆಟ, ಆಕಾಶ, ಇಲಿ, ಇಟ್ಟಿಗೆ, ಈಶ್ವರ, ಈಲಿಗೆ, ಈಜು, ಉಂಗುರ, ಊಟ, ಊಡ. ಅಷ್ಟೆ.
ಸ್ನೇಹಿತರೆ, ಮಾನ್ಯ ಮುಖ್ಯಮಂತ್ರಿಗಳು
ಫೋಟೋ ಅಷ್ಟ ತೊಂದಲ್ಲ ಸರ. ಓ.